ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತು ನಡೀತಾ ಇರೋದು WPL ನ Eliminator match, Gujarat Titan versus MI. ಈ ಎರಡು ಮ್ಯಾಚ್ಗಳಂತೂ ವೆರಿ ಕ್ರೂಷಲ್ ಆಗಿ ನಡೆಯೋದು. ಯಾರು ವಿನ್ ಆಗ್ತಾರೋ ಡೈರೆಕ್ಟ್ ಆಗಿ ಫೈನಲ್ ಹೋಗ್ತಾರೆ. ಆಲ್ರೆಡಿ ಫೈನಲ್ ಅಲ್ಲಿ ಇರೋದು DC ಅವರು. ನಾನು ಓಲ್ಡ್ ವಿಡಿಯೋದಲ್ಲಿ ಪ್ರೆಡಿಕ್ಷನ್ ಮಾಡಿರೋ ಪ್ರಕಾರ DC ಅವರು ಈ ಸಲ WPL ನ ಟೈಟಲ್ ನ ವಿನ್ ಆಗ್ತಾರಂತ. ಆದ್ರೆ WPL ನ ಸ್ಟಾಟ್ಸ್ ನ ನೋಡ್ತಾ ಬಂದ್ರೆ ಯಾರು ಎಲಿಮಿನೇಟರ್ ಅಲ್ಲಿ ವಿನ್ ಆಗಿ ಹೋಗ್ತಾರೋ ಅವರೇ ಕಪ್ ನ ಗೆದ್ದಿರೋದು ಆಲ್ಮೋಸ್ಟ್. ಅದಕ್ಕೋಸ್ಕರ ಈ ಸಲ ನಾನು ಒಂದ್ ಸ್ವಲ್ಪ ಸ್ಟಾಟ್ಸ್ ನ ಚೇಂಜ್ ಮಾಡೋಣ. ನನ್ನ ಪ್ರಕಾರ ಈ ಸಲ WPL ನ ಟೈಟಲ್ ನ DC ಅವರು ವಿನ್ ಆಗ್ತಾರಂತ ಓಲ್ಡ್ ವಿಡಿಯೋದಲ್ಲಿ ಹೇಳಿದೆ. ಹಾಗೆ ಈ ವಿಡಿಯೋದಲ್ಲೂ ಸಹ WPL ನ ಈ ಸಲ ಟೈಟಲ್ ವಿನ್ ಆಗೋದು DCನೇ. ಇವಾಗ ಬಂದಿರಂತ ಮೂರು ಟೀಮ್ಗಳು ಸಹ ಕ್ವಾಲಿಟಿ ಟೀಮ್ಗಳು. ಆದ್ರೆ ಇವಾಗ ಎಲಿಮಿನೇಟರ್ ಅಲ್ಲಿ ನಡೀತಿದೆಯಲ್ಲ ಗುಜರಾತ್ ಟೈಟನ್ ವರ್ಸಸ್ MI, ಈ ಎರಡು ಟೀಮ್ಗಳಲ್ಲಿ ಪಕ್ಕ ಸ್ಟ್ರಾಂಗ್ ಆಗಿ ಗೆಲ್ತಾರೆ ಅಂತ ಅನಿಸ್ತಾ ಇರೋದು ಗುಜರಾತ್ ಟೈಟನ್ಸ್. ಗುಜರಾತ್ ಟೈಟನ್ಸ್ ಅಲ್ಲಿ ಸಹ ಬ್ಯಾಟಿಂಗ್ ಅಂಡ್ ಬೌಲಿಂಗ್ ಏನಪ್ಪ ಅದ್ದೂರಿಗೆ ಐತೆ. ಏನಾದ್ರೂ ಬೇತ್ ಮೂನಿ, ಆಶ್ ಗಾರ್ಡ್ನರ್ ಇವ್ರ ಬ್ಯಾಟಿಂಗ್ ಇಂದ ಏನಾದ್ರೂ ಬಿಗ್ ಸ್ಕೋರ್ ಬತ್ತು ಅಂದ್ರೆ, ಹಾಗೆ ಅರ್ನಿ ಡೊನಾಲ್ಡ್ ಇವರ ಬ್ಯಾಟಿಂಗ್ ಇಂದ ಒಂದ್ ಸ್ವಲ್ಪ ಬಿಗ್ ಸ್ಕೋರ್ ಬತ್ತು ಅಂದ್ರೆ ಪಕ್ಕ MI ಅವರು ಚೇಸ್ ಡೌನ್ ಮಾಡಕ್ ಆಗಲ್ಲ. ಹಾಗೆ ಈ WPL ನ ಲೀಗ್ ಮ್ಯಾಚ್ ಅಲ್ಲಿ ನೋಡ್ತಾ ಬಂದ್ರೆ ಎರಡು ಮ್ಯಾಚ್ ಸಹ ಡಿಫೆಂಡಿಂಗ್ ಆಗಿರೋದು, ಯಾವುದೇ ರೀತಿ ಚೇಸಿಂಗ್ ಆಗಿಲ್ಲ. ಮೊದಲನೇ ಮ್ಯಾಚ್ MI versus Gujarat Titans. ಇಲ್ಲಿ ಆಲ್ರೆಡಿ ಇವರಿಬ್ರು ಆಡಿದ್ದಾರೆ. ಆದ್ರೆ ಇಲ್ಲಿ ಗುಜರಾತ್ ಟೈಟನ್ಸ್ ಅವರು ಟಾಸ್ ನ ವಿನ್ ಆಗಿ ಫೀಲ್ಡಿಂಗ್ ಮಾಡ್ತಾರೆ. ಹಾಗೆ ಚೇಸಿಂಗ್ ಅಲ್ಲಿ ಗುಜರಾತ್ ಟೈಟನ್ಸ್ ಅವರು ಸೋಲ್ತಾರೆ. ಹಾಗೆ ಎರಡನೇ ಮ್ಯಾಚ್ MI versus RCB. MI ಅವ್ರಿಗೂ ಸಹ ಗೊತ್ತಿರುತ್ತೆ ಟಾಸ್ ವೆರಿ ವೆರಿ ಕ್ರೂಷಲ್ ಆಗುತ್ತೆ ಅಂತ. ಆದ್ರೆ ಟಾಸ್ ಗೆದ್ದು ಅವರು ಬ್ಯಾಟಿಂಗ್ ನ ತಗೊಳಲ್ಲ, ಅವರು ಚೇಸಿಂಗ್ ನೋಡ್ತಾರೆ. ಅದರಿಂದ ಅವರು ಆ ಮ್ಯಾಚ್ ನ ಸೋಲ್ತಾರೆ. ಹಾಗೆ RCB ಗೆಲ್ಲೋದು ಅಲ್ಲಿ ಲಾಸ್ಟ್ ಮ್ಯಾಚ್. ಹಾಗೆ ಇವತ್ತು ನೋಡ್ತಾ ಬಂದ್ರೆ ನನಗೆ ಅದೇ ಅನಿಸ್ತಾ ಇರೋದು ಸ್ಟ್ರಾಂಗ್ ಆಗಿ. ಇವತ್ತು ಕ್ರೂಷಲ್ ಆಗಿ ವೆರಿ ವೆರಿ ಇಂಪಾರ್ಟೆಂಟ್ ಆಗೋದು ಟಾಸ್. ಹಾಗೆ ಯಾರು ಟಾಸ್ ವಿನ್ ಆಗ್ತಾರೋ ಅವರು ಫಸ್ಟ್ ಬ್ಯಾಟಿಂಗ್ ಆಡಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ WPL ನ ಸ್ಟಾಟ್ಸ್ ನ ನೋಡ್ತಾ ಬಂದ್ರೆ ಈ ಪಿಚ್ ಅಲ್ಲಿ ಇಲ್ಲಿವರೆಗೂ 11 WPL ನ ಮ್ಯಾಚ್ ಗಳು ನಡೆದಿರೋದು. ಅದರಲ್ಲಿ 7 ಮ್ಯಾಚ್ ಗಳು ಸೆಕೆಂಡ್ ಇನ್ನಿಂಗ್ಸ್ ಗೆದ್ದಿದ್ರೆ, ಹಾಗೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ 4 ಮ್ಯಾಚ್ ಗಳು ಆಡಿರೋರು ಗೆದ್ದಿರೋದು. ಈ ಸ್ಟಾಟ್ಸ್ ನ ನೋಡ್ತಾ ಬಂದ್ರೆ ಏನು ಟಾಸ್ ಗೆದ್ರೆ ಎಲ್ಲರೂ ಸಹ ಚೇಸಿಂಗ್ ನೋಡ್ತಾರೆ. ಹಾಗೆ ಈ ವರ್ಷನೂ ಸಹ 2 ಮ್ಯಾಚ್ಗಳು ಲೀಗ್ ಅಲ್ಲಿ ಚೇಸಿಂಗ್ ನೋಡಿರೋದು, ಆದ್ರೆ ಚೇಸಿಂಗ್ ಅಲ್ಲಿ ಸೋತಿದ್ದಾರೆ. ಆದ್ರೆ ಇವಾಗ್ಲೂ ಸಹ ಟಾಸ್ ಗೆದ್ರೆ ಚೇಸಿಂಗ್ ಮಾಡಕ್ಕೆ ನೋಡ್ತಾರೆ. ಆದ್ರೆ ನನ್ನ ಪ್ರಕಾರ ಸ್ಟ್ರಾಂಗ್ ಆಗಿ ಅನಿಸ್ತಾ ಇರೋದು ಇವಾಗ ಟಾಸ್ ಯಾರು ವಿನ್ ಆಗ್ತಾರೋ ಅವರು ಫಸ್ಟ್ ಬ್ಯಾಟಿಂಗ್ ಆಡಕ್ಕೆ ನೋಡ್ತಾರೆ. ನೋಡೋಣ ಏನಾಗುತ್ತೆ ಅಂತ. ಹಾಗೆ Playing 11 ನ ಬಗ್ಗೆ ನೋಡ್ತಾ ಬಂದ್ರೆ ಎರಡು ಟೀಮಲ್ಲೂ ಸಹ ಬೆಂಕಿ Playing 11. ಏನು ಲೀಗ್ ಮ್ಯಾಚ್ ಅಲ್ಲಿ ಇವರಿಬ್ಬರ ನಡುವೆ ನಡೆದಿತ್ತೋ ಅದೇ Playing 11 ಈ Eliminator ಸಹ ಅದೇ Playing 11 ಇರುತ್ತೆ. ಮೇಜರ್ ಆಗಿ ಏನು ಚೇಂಜಸ್ ಮಾಡಲ್ಲ. ಮುಂಬೈಲಿರುವಂತ batting lineup and bowling lineup ಅದ್ದೂರಿಯಾಗೈತೆ. ಹಾಗೆ ಗುಜರಾತ್ ಟೈಟನ್ಸ್ ಅಲ್ಲೂ ಸಹ ಬೌಲಿಂಗ್ ಅಂಡ್ ಬ್ಯಾಟಿಂಗ್ ಲೈನಪ್ ಎರಡೂ ಚೆನ್ನಾಗಿದೆ. ಹಾಗೆ ಮುಂಬೈಯಲ್ಲಿ ಏನಾದ್ರೂ ಹರ್ಮನ್ ಪ್ರೀತ್ ಕೌರ್ ಇಂದ ಮಿಡಲ್ ಆರ್ಡರ್ ಅಲ್ಲಿ ಬಿಗ್ ಸ್ಕೋರ್ ಬಂತು ಅಂದ್ರೆ ಪಕ್ಕ ಮುಂಬೈ ಅವ್ರಿಗೆ ಹೆಲ್ಪ್ ಆಗುತ್ತೆ. ಹಾಗೆ ಗುಜರಾತ್ ಟೈಟನ್ಸ್ ಅಲ್ಲಿ ಮಿಡಲ್ ಆರ್ಡರ್ ಅಲ್ಲಿ ಆಶ್ ಗಾರ್ಡ್ನರ್, ಬೇತ್ ಮುನಿ ಓಪನಿಂಗ್ ಆಗಿ ಏನಾದ್ರು ಬಿಗ್ ಸ್ಕೋರ್ ಹೊಡ್ಕೊಟ್ರು ಅಂದ್ರೆ ಪಕ್ಕ ಮ್ಯಾಚ್ ವಿನ್ ಆಗುವಂತ ಎಲ್ಲ ಕ್ಯಾಪಬಿಲಿಟಿ ಗುಜರಾತ್ ಟೈಟನ್ಸ್ ಅಲ್ಲಿ ಇದೆ. ನೋಡೋಣ ಇವತ್ತಿನ ಮ್ಯಾಚ್ ಯಾವ ರೀತಿ ಕುತೂಹಲ ಮೂಡಿಸ್ತದೆ ಅಂತ. ಹಾಗೆ ಪಿಚ್ ರಿಪೋರ್ಟ್ ನೋಡ್ತಾ ಬಂದ್ರೆ ಈ ಫ್ಲಾಟ್ ವಿಕೆಟ್ ಅಲ್ಲಿ ಒಂದು ಸ್ವಲ್ಪ ಹೈ ಸ್ಕೋರ್ ಹೋಗುವಂತ ಎಲ್ಲಾ ಸಾಧ್ಯತೆಗಳಿದೆ. ಹಾಗೆ WPL ನ ಎರಡು ಲೀಗ್ ಮ್ಯಾಚ್ಗಳು ಸಹ 170 ಎಬೋ ಮೇಲೆ ಇರೋದು, ಯಾವುದೇ ರೀತಿ ಕಮ್ಮಿ ಬಿದ್ದಿಲ್ಲ. ಅದಕ್ಕೋಸ್ಕರ ಏನಾದ್ರೂ ಇವತ್ತಿನ ಮ್ಯಾಚ್ ಅಲ್ಲಿ 200 ಕ್ರಾಸ್ ಆದ್ರೂ ಸಹ ಅನುಮಾನ ಇಲ್ಲ. ಹಾಗೆ ಪಕ್ಕ ಇವತ್ತಿನ ಮ್ಯಾಚ್ ಅಲ್ಲಿ ಯಾವುದೇ ರೀತಿ 170 ಒಳಗೆ ಸ್ಕೋರ್ ಬರದೇ ಇಲ್ಲ. ಈ ಪಿಚ್ ಅಲ್ಲಿ ಹೈಯೆಸ್ಟ್ ಸ್ಕೋರ್ ಬರೋಂತ ಸಾಧ್ಯತೆಗಳು ಇದೆ. ಯಾರು ಟಾಸ್ ವಿನ್ ಆಗ್ತಾರೋ ಅವ್ರು ಹೈಯೆಸ್ಟ್ ರನ್ ಹೊಡೆದ್ರೆ ಪಕ್ಕ ಗೆಲ್ಲುವಂತ ಸಾಧ್ಯತೆಗಳು ಇದೆ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದನೆಗಳು.